ನಮಸ್ಕಾರ ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ನೀವೇನಾದರೂ ಪಿ ಯು ಸಿ ವಿದ್ಯಾರ್ಥಿಗಳ ಪಾಲಕರಾಗಿದ್ದಲ್ಲಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ವಿದ್ಯಾರ್ಥಿಯಾಗಿದ್ದಲ್ಲಿ ಈ ವಿಡಿಯೋವನ್ನು ನೀವು ಕೂಡ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನೀವು ಇತ್ತೀಚೆಗೆ ಪಿ ಯು ಸಿಯಲ್ಲಿ ಪಾಸಾಗಿ ಪಿ ಯು ಸಿಯಲ್ಲಿ ಒಟ್ಟು ಅರವತ್ತು ಪ್ರತಿಶತವನ್ನು ನೀವು ಪಾಸಾಗಿದ್ದರೆ ನಿಮಗೊಂದು ಇಲ್ಲಿ ಬೆಸ್ಟ್ ಸ್ಕಾಲರ್ಶಿಪ್ ಸ್ಕೀಮ್ ಇದೆ. ಅದೇನಪ್ಪಾ ಅಂದರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಪಡೆದುಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ನಮ್ಮ ಈ ಚಾನಲ್ ಅನ್ನು ಅಂದ್ರೆ S L R public information ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸ್ನೇಹಿತರೆ ಈ red colour subscribe button click ಮಾಡಿ ನಮ್ಮ ಈ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಇದರಿಂದ ನಾವು ದಿನಾಲೂ ನಿಮಗೆ ಈ ವಿಡಿಯೋ ಹಾಕುವ ನೋಟಿಫಿಕೇಶನ್ ಬರುತ್ತೆ ಹಾಗೂ ವಿದ್ಯಾರ್ಥಿಗಳಿಗೆ ಸಹಾಯವಾಗುವ ವಿಡಿಯೋಗಳನ್ನು ನಾವು ದಿನಾಲೂ ಹಾಕುತ್ತಾ ಇರುತ್ತೇವೆ ಸ್ನೇಹಿತರೆ. ಅದೇನಪ್ಪ ಅದು ಸ್ಕೀಮ್ ಅಂದರೆ, ನೀವೇನಾದರೂ ಇತ್ತೀಚೆಗೆ ಪಾಸ್ ಆಗಿ ಪಿ ಯು ಸಿಯಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ತೆಗೆದರೆ ನಿಮಗೆ ಸೋಷಿಯಲ್ ವೆಲ್ಫೇರ್ ಅಂದರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಅಂತ ಕೊಡುತ್ತಾರೆ. ಇದು ಮಾತ್ರ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿ ಅನ್ವಯವಾಗುತ್ತದೆ. ಹೌದು, ಅದು ಯಾವ ರೀತಿಯಾಗಿ ಪಡೆದುಕೊಳ್ಳಬೇಕು, ಯಾವ ರೀತಿಯಾಗಿ ಅಪ್ಲಿಕೇಶನ್ ಆಗಬೇಕು ಹಾಗೂ ಎಲ್ಲಿ ಎಲ್ಲಿ ಈ ಅಪ್ಲಿಕೇಶನ್ ಹೋಗಿ ನಾವು ಕೊಡಬೇಕೆಂಬುದನ್ನು ನಾವು ನಿಮಗೆ ಮುಂದೆ ತಿಳಿಸ್ಕೊಡುತ್ತೇವೆ. ಸೊ ಸ್ನೇಹಿತರೆ, ಇತ್ತೀಚೆಗೆ ಅಂದರೆ ನಿನ್ನೆ ಮೊನ್ನೆ ತಾನೇ ರಿಸಲ್ಟ್ ಬಂತು. ಅದರಲ್ಲಿ ಸ್ನೇಹಿತರೆ ಇಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಬರುತ್ತೆ, ಅಪ್ಲೈ ಆಪ್ಷನ್ ಅಂತ ಬರುತ್ತೆ. ಇನ್ನೂ ಅದು ಅಪ್ಲೈ ಆಪ್ಷನ್ ಅಂತ ಬಂದಿಲ್ಲ, ಅಥವಾ ಈ ವಾರದಲ್ಲಿ ಆ ಆಪ್ಷನ್ ಅನ್ನ ಇಲ್ಲಿ ಆ್ಯಡ್ ಮಾಡುತ್ತಾರೆ. ಆ್ಯಡ್ ಮಾಡಿದ್ರೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕೆಂಬುದನ್ನು ನಾವು ನಿಮಗೆ ತಿಳಿಸ್ಕೊಡುತ್ತೇವೆ. ಸೊ ಸ್ನೇಹಿತರೆ, ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ ನಂತರ ಆ ಅಪ್ಲಿಕೇಶನ್ ಒಂದು ಪ್ರಿಂಟ್ ತೆಗೆದುಕೊಂಡು ನಿಮ್ಮ ಸಮೀಪ ಇರುವ ಅಂದರೆ ತಾಲೂಕು ಅಥವಾ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಆ ಅಪ್ಲಿಕೇಶನ್ ಅನ್ನ ನೀವು ನಿಮ್ಮ ಶಿಕ್ಷಕರು ಅಂದರೆ ಪ್ರಿನ್ಸಿಪಾಲರ ಸಹಿಯನ್ನು ತೆಗೆದುಕೊಂಡು ನಿಮ್ಮ ಕಾಲೇಜು ಮೊಹರನ್ನು ಆ ಅಪ್ಲಿಕೇಶನ್ ಮೇಲೆ ತೆಗೆದುಕೊಂಡು ನೀವು ಡೈರೆಕ್ಟ್ ಆಗಿ ಸೋಷಿಯಲ್ ವೆಲ್ಫೇರ್ ಅಂದರೆ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ನೀಡಿದರೆ ನಿಮ್ಮ ಇಪ್ಪತ್ತು ಸಾವಿರ ರೂಪಾಯಿ ಎರಡು ಮೂರು ತಿಂಗಳುಗಳಲ್ಲಿ ನಿಮ್ಮ ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಜಮಾ ಆಗುತ್ತದೆ ಸ್ನೇಹಿತರೆ. ಹಾಗೂ ನೀವು ಆ ಇಪ್ಪತ್ತು ಸಾವಿರ ರೂಪಾಯಿಯನ್ನು ನೀವು ಪಡೆದುಕೊಳ್ಳಬಹುದು. ಅದು ಯಾವ ರೀತಿ ಅಂದರೆ ಆಗಿ ನಾವು ನಿಮಗೆ ಸ್ನೇಹಿತರೆ ಇನ್ನು ಇಲ್ಲಿ ಅಪ್ಲೈ ಮಾಡುವ ಆಪ್ಷನ್ ಬಂದಿಲ್ಲ, ಇಂದು ಅಥವಾ ನಾಳೆ ಬರುತ್ತೆ. ಇದು ನಿಮಗೆ ಚಿಕ್ಕದಾದ ಒಂದು ನೋಟಿಫಿಕೇಶನ್ ಅನ್ನು ನಾವು ನಿಮಗೆ ನೀಡಿದ್ದೇವೆ. ಆದ ಕಾರಣ ಆದಷ್ಟು ನೀವು ಡೈರೆಕ್ಟ್ ಆಗಿ ಆನ್ಲೈನ್ ಪೋರ್ಟಲ್ಗೆ ಲಾಗಿನ್ ಆಗಿ ನೀವು ಅಪ್ಲಿಕೇಶನ್ ಅನ್ನು ಅಪ್ಲೈ ಮಾಡಿ ಪ್ರಿಂಟ್ ತೆಗೆದುಕೊಂಡು ಹೋಗಿ ಕೊಡಬಹುದು. ಇನ್ನು ಇಲ್ಲಿ ಬಂದಿಲ್ಲ, ಬಂದ ನಂತರ ನಾವು ನಿಮಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಎಂಬುದನ್ನು ನಿಮಗೆ ತಿಳಿಸ್ಕೊಡುತ್ತೇವೆ. ಅಲ್ಲಿವರೆಗೂ ನೀವು ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಏಕೆಂದರೆ ಇದೇ ರೀತಿ ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯವಾಗುವಂತಹ ವಿಡಿಯೋಗಳನ್ನ ದಿನಾಲೂ ಅಪ್ಲೋಡ್ ಮಾಡುತ್ತಾ ಇರುತ್ತೇವೆ. ಆದ ಕಾರಣ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕೆಂಬುದನ್ನು ತಿಳಿಸ್ಕೊಡುತ್ತೇವೆ. ಸೊ ಇದು ಚಿಕ್ಕದಾದ ಒಂದು ನೋಟಿಫಿಕೇಶನ್ ಆಗಿದ್ದು, ಸೊ ಹಾಗಾಗಿ ಈ ವಿಡಿಯೋ ನೋಡೋದಕ್ಕಾಗಿ ನಿಮಗೆ ಧನ್ಯವಾದಗಳು. So thank you for watching.